ಬಂದಿರೋ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರನೇ ನೋಡಿದೆ, ಬ್ಲಡ್ದು ಸ್ಟಾಪ್ ಆಗಿದೆ ಅಂತ. ಈಗಾಗಲೇ ಡಿ ಎಚ್ ಓಗೆ ಮೊನ್ನೆನೆ ಮಾತಾಡಿದ್ದೀನಿ, ಅದನ್ನ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ ಅಂತ ಇನ್ಸ್ಪೆಕ್ಷನ್ಗೆ ಕಳಿಸಿದ್ವಿ. ಅದನ್ನ ಕೂಡಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿ ಹೇಳಿದ್ದಾರೆ. ಕೂಡಲೇ ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲೆಲ್ಲಿ ಅದು ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತ ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಈ prajwal revanna ಕೇಸಲ್ಲಿ ಎಸ್ ಐ ಟಿ ಸೂಕ್ತವಾಗಿ ತನಿಖೆ ಮಾಡ್ತಿಲ್ಲ, ಕೆಲವೊಂದು ಅರೆಸ್ಟ್ ಮಾಡ್ತಿಲ್ಲ, ನಾಪತ್ತೆ ಆಗಿದ್ದಾರೆ ಕೆಲವರು ಆಪ್ತರು.
ನಾನು ಈಗ ಆಗ್ಲೇ ಹೇಳಿದೆ, ಹಿರಿಯರಾಗಿರ್ತಕ್ಕಂಥ ಪರಮೇಶ್ವರ್ ಅವರ, ಗೃಹ ಮಂತ್ರಿಯವರ ಮಾರ್ಗದರ್ಶನದಲ್ಲಿ ಎಸ್ ಐ ಟಿ ಯಾಕಂದ್ರೆ ಇಂಡಿಪೆಂಡೆಂಟ್ ಆರ್ಗನೈಸೇಷನ್, ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ. ಅವರು ಸಮರ್ಥವಾಗಿ ಮಾಡ್ತಾ ಇದಾರಲ್ಲ, ಸಮರ್ಥವಾಗಿ ಮಾಡ್ ಇದಕ್ಕೆ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ. ಅಪರಾಧಿನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇಲ್ಲಿವರೆಗೂ ಇಪ್ಪತ್ತು ದಿವಸ ಆಯ್ತು. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲಿದ್ದಾರೆ ಅಂತ ಹತ್ತು ನಿಮಿಷಕ್ಕೆ ಕರ್ಕೊಂಡ್ಬರ್ಬೋದು. ಸೊ ಎನ್ ಡಿ ಎ ಮೈತ್ರಿಕೂಟ ಮಾಡಿಕೊಂಡು ಅವ್ರಿಗೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಒಂದ್ ನಿಮಿಷದಲ್ಲಿ ಹಿಡಿದು ತಂದು ಹಾಕ್ಬೋದು ಇಲ್ಲಿಗೆ. ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಅದರಲ್ಲಿ ದುಃಖ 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 ತಪ್ತರಾಗಿದ್ದಾರೆ. ಸೊ ಹಿನ್ನೆಲೆಯಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಮನವಿ ಮಾಡ್ತೇನೆ, ದಯಮಾಡಿ ಅವರಲ್ಲಿ ಅವರೆಲ್ಲ ಅವರಲ್ಲಿ ಇದರ ಹ್ಯಾಂಡ್ ಓವರ್ ಬರ್ತಕ್ಕಂಥ ಸಿ ಬಿ ಐ ಇರ್ಬೋದು, ಇತರೆ ಮಾಡಿದ್ರು ಇಮಿಡಿಯೇಟ್ಲಿ ಅವರು let them cancel the passport, passport cancel ಮಾಡಲಿ. ಅದನ್ನ ಮಾಡ್ತಾ ಇಲ್ಲ.